ಎಲ್ರಿಗೂ ನಮಸ್ಕಾರ. Kriday Kannada Vlogsಗೆ ಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕೆಲವು ದಿನಗಳು ಕೇವಲ ದಿನಗಳಾಗಿರೋದಿಲ್ಲ, ಆ ಒಂದು ಆಧ್ಯಾತ್ಮಿಕ ಶಕ್ತಿಯ ಉಚ್ಚ ಸ್ಥಿತಿಯಲ್ಲಿರುವಂತಹ ದಿನಗಳಾಗಿರ್ತವೆ. ಅಂತಹ ದಿನಗಳಲ್ಲಿ ಒಂದು ಮಾಘ ಮಾಸದ ಪೂರ್ಣಿಮೆ, ಅದು ಮಾಘ ಪೂರ್ಣಿಮೆ ಅಥವಾ ಭಾರತ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಪೂರ್ಣಚಂದ್ರನ ಶೀತಳ ಕಿರಣಗಳು ಭೂಮಿಯ ಮೇಲೆ ಅಮೃತದಂತೆ ಸುರಿಯುವ ದಿನ. ದೇವತೆಗಳು ಭೂಮಿಗೆ ಹತ್ತಿರ ಬರುತ್ತಾರೆ ಎಂದು ನಂಬಲಾಗುವ ದಿನ. ಇಂದು ಈ ವಿಡಿಯೋದಲ್ಲಿ ಮಾಘ ಪೂರ್ಣಿಮೆ 2026ರ ಬಗ್ಗೆ ದಿನಾಂಕದಂದು ಹಿಡಿದು ಪೂಜೆಯ ವಿಧಾನ, ವ್ರತ, ದಾನ, ಮಹತ್ವ ಎಲ್ಲವನ್ನು ಕೂಡ ವಿವರವಾಗಿ ತಿಳಿಯೋಣ. ಮೊದಲಿಗೆ ಮಾಘ ಮಾಸದ ಪೂರ್ಣಿಮೆ 2020ರಲ್ಲಿ ಯಾವಾಗ ಬಂದಿದೆ ಅಂತ ನೋಡೋಣ. ದೃಕ್ ಪಂಚಾಂಗದ ಪ್ರಕಾರ 2026ರಲ್ಲಿ ಮಾಘ ಹುಣ್ಣಿಮೆ ಫೆಬ್ರವರಿ 1 ಭಾನುವಾರದಂದು ಆಚರಣೆ ಮಾಡಲಾಗತ್ತೆ. ಈ ದಿನ ಮಾಘ ಮಾಸದ ಪೂರ್ಣಿಮೆಯ ತಿಥಿ ಪ್ರಾರಂಭವಾಗುವಂಥದ್ದು ಫೆಬ್ರವರಿ 1ನೇ ತಾರೀಕು ಬೆಳಗ್ಗೆ 5:52ಕ್ಕೆ. ಹಾಗೆ ಹುಣ್ಣಿಮೆಯ ತಿಥಿ ಕೊನೆಗೊಳ್ಳುವಂಥದ್ದು ಫೆಬ್ರವರಿ 2ನೇ ತಾರೀಕು ಬೆಳಗಿನ ಜಾವ 3:38ಕ್ಕೆ. ಬನ್ನಿ ಹಾಗಿದ್ರೆ ಮಾಘ ಪೂರ್ಣಿಮೆ ಅಂತ ಅಂದರೆ ಏನು ಅಂತ ನೋಡೋಣ. ಮಾಘ ಪೂರ್ಣಿಮೆ ಅಂತ ಅಂದರೆ ಮಾಘ ಮಾಸದ ಪೂರ್ಣಚಂದ್ರನ ದಿನ. ಪೌಷ ಪೂರ್ಣಿಮೆಯಿಂದ ಆರಂಭವಾಗುವಂತಹ ಮಾಘ ಸ್ನಾನದ ಅಂತಿಮ ದಿನ, ಒಂದು ತಿಂಗಳ ತಪಸ್ಸಿನ ಫಲ ದೊರೆಯುವ ದಿನ. ಈ ದಿನವನ್ನ ಸ್ನಾನ, ದಾನ, ವ್ರತಗಳ ಪರಾಕಾಷ್ಠೆ ಅಂತ ಹೇಳ್ತಾರೆ. ಇನ್ನು ಮಾಘ ಪೂರ್ಣಿಮೆಯ ಧಾರ್ಮಿಕ ಮಹತ್ವ ಏನು ಅಂತ ನೋಡೋದಾದ್ರೆ, ನಮ್ಮ ಹಿಂದೂ ಧರ್ಮದಲ್ಲಿ ಮಾಘ ಹುಣ್ಣಿಮೆಗೆ ಅಪಾರ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಈ ದಿನ ಶ್ರೀ ಮಹಾವಿಷ್ಣುವಿನ ಆರಾಧನೆ, ಚಂದ್ರದೇವರ ಪೂಜೆ, ಗುರು ಬೃಹಸ್ಪತಿಯ ಕೃಪೆ, ಸತ್ಯನಾರಾಯಣ ವ್ರತ ಎಲ್ಲವೂ ಕೂಡ ಒಟ್ಟಿಗೆ ಫಲ ನೀಡುತ್ತದೆ ಅಂತ ನಂಬಲಾಗಿದೆ. ಶಾಸ್ತ್ರಗಳ ಪ್ರಕಾರ ಈ ದಿನ ಮಾಡಿದ ಪುಣ್ಯ ಕಾರ್ಯಗಳು ನೇರವಾಗಿ ವಿಷ್ಣು ಲೋಕಕ್ಕೆ ತಲುಪುತ್ತವೆ. ಇನ್ನು ಈ ಟೈಮಲ್ಲಿ ಮಾಘ ಸ್ನಾನದ ಮಹತ್ವ ತುಂಬ ವಿಶೇಷ ಅಂತ ಹೇಳ್ತಾರೆ. ಯಾಕೆ ಇಷ್ಟು ವಿಶೇಷ ಅಂತ ನೋಡೋದಾದರೆ, ಮಾಘ ಮಾಸದಲ್ಲಿ ಪ್ರತಿದಿನವೂ ಕೂಡ ಸ್ನಾನ ಪವಿತ್ರ ಅಂತಲೇ ಹೇಳ್ಬೋದು. ಆದರೆ ಮಾಘ ಹುಣ್ಣಿಮೆಯ ಸ್ನಾನ 1000 ಗಂಗಾ ಸ್ನಾನಕ್ಕೆ ಸಮಾನ ಅಂತ ಹೇಳ್ತಾರೆ. ಗಂಗಾ, ಯಮುನಾ, ಸರಸ್ವತಿ ಅಥವಾ ಯಾವುದೇ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಕ್ಷಯವಾಗತ್ತೆ, ನಮ್ಮ ಮನಸ್ಸಿನ ಶುದ್ಧಿಯಾಗತ್ತೆ, ಹಾಗೆ ಜನ್ಮ ಜನ್ಮಾಂತರದ ಬಂಧನ ಕೂಡ ಮುಕ್ತವಾಗತ್ತೆ. ಇನ್ನು ನದಿಯಲ್ಲಿ ಸ್ನಾನ ಮಾಡೋಕೆ ಆಗದೇ ಇರೋರು ಮನೆಯಲ್ಲೇ ಸ್ನಾನ ಮಾಡುವಾಗ ಸ್ವಲ್ಪ ಗಂಗಾಜಲವನ್ನು ಸೇರಿಸ್ಕೊಂಡ್ರೂ ಸಾಕು. ಇನ್ನು ಕಲ್ಪವಾಸ ಮಾಘ ಪೂರ್ಣಿಮೆಯ ವಿಶೇಷ ಅಧ್ಯಾಯ ಅಂತಲೇ ಹೇಳ್ಬೋದು. ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕಲ್ಪವಾಸ ಬಗ್ಗೆ ಕೇಳಿದ್ದೀರಾ? ಪೌಷ ಪೂರ್ಣಿಮೆಯಿಂದ ಮಾಘ ಪೂರ್ಣಿಮೆಯವರೆಗೆ ಗಂಗಾ ತಟದಲ್ಲಿ ವಾಸ, ಸರಳ ಜೀವನ, ತಪಸ್ಸು, ಜಪ. ಈ ಒಂದು ತಿಂಗಳ ತಪಸ್ಸಿನ ಅಂತಿಮ ದಿನವೇ ಮಾಘ ಪೂರ್ಣಿಮೆ. ಅದಕ್ಕಾಗಿ ಈ ದಿನಕ್ಕೆ ಅಸಾಧಾರಣ ಮಹತ್ವ.
ಪೂರ್ಣಚಂದ್ರ ಮತ್ತು ಚಂದ್ರದೇವರ ಕೃಪೆ. ಪೂರ್ಣಿಮೆಯ ದಿನ ಚಂದ್ರನು ಸಂಪೂರ್ಣ ಕಳೆಯಿಂದ ಪ್ರಕಾಶಿಸ್ತಾ ಇರ್ತಾನೆ. ಶಾಸ್ತ್ರಗಳು ಹೇಳುವಂತೆ ಚಂದ್ರನ ಕಿರಣಗಳು ನಮ್ಮ ಮನಸ್ಸಿನ ಅಶಾಂತಿಯನ್ನು ಕಡಿಮೆ ಮಾಡುತ್ತವೆ, ಮಾನಸಿಕ ಸಮತೋಲನವನ್ನು ನೀಡುತ್ತವೆ, ನಮ್ಮ ಭಾವನಾತ್ಮಕ ನೋವನ್ನು ಕೂಡ ಶಮನ ಮಾಡುತ್ತವೆ. ಈ ದಿನ ಚಂದ್ರದೇವರಿಗೆ ಅರ್ಘ್ಯವನ್ನು ನೀಡಿದರೆ ಮನಸ್ಸಿನ ಶಾಂತಿ ದೊರೆಯುತ್ತದೆ ಅಂತ ಹೇಳಲಾಗತ್ತೆ. ಇನ್ನು ಮಾಘ ಪೂರ್ಣಿಮೆಯ ಪೂಜೆ ಸಂಪೂರ್ಣ ವಿಧಾನವನ್ನು ನಾನೀಗ ತಿಳಿಸ್ಕೊಡ್ತೀನಿ. ಮಾಘ ಪೂರ್ಣಿಮೆಯ ದಿನ ಪೂಜೆಯನ್ನು ಹೇಗೆ ಮಾಡಬೇಕು ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಮೊದಲನೇ ಹಂತದಲ್ಲಿ ಪ್ರಾತಃ ಕಾಲದ ಆಚರಣೆ ಆಗಿರುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪವಿತ್ರ ಸ್ನಾನ ಮಾಡಿ, ಸ್ನಾನದ ನಂತರ ಶುದ್ಧ ವಸ್ತ್ರವನ್ನು ಧರಿಸಿ ಮನಸ್ಸಿನಲ್ಲಿ ವಿಷ್ಣುವಿನ ಧ್ಯಾನವನ್ನು ಮಾಡಬೇಕು. ಇನ್ನು ಎರಡನೇ ಹಂತದಲ್ಲಿ ಪೂಜಾ ಸ್ಥಳದ ಸಿದ್ಧತೆಯನ್ನು ಮಾಡ್ಕೋಬೇಕು. ಮರದ ಪೀಠ ಅಥವಾ ಸ್ವಚ್ಛ ಮೇಜಿನ ಮೇಲೆ ಶ್ರೀ ಮಹಾವಿಷ್ಣು ಸತ್ಯನಾರಾಯಣ ರೂಪದಲ್ಲಿ ಲಕ್ಷ್ಮೀದೇವಿಯ ವಿಗ್ರಹ, ದೀಪ, ಧೂಪ, ನೈವೇದ್ಯ ಇವುಗಳನ್ನು ಸಿದ್ಧಪಡಿಸಬೇಕು. ಇನ್ನು ಮೂರನೇ ಹಂತದಲ್ಲಿ ತುಳಸಿಯ ಅರ್ಪಣೆ. ಇದೊಂದು ಮುಖ್ಯ ಸೂಚನೆಯಲ್ಲಿ ನಾನೀಗ ಹೇಳ್ತೀನಿ. ತುಳಸಿ ಅಂತ ಅಂದರೆ ವಿಷ್ಣುವಿಗೆ ಅತ್ಯಂತ ಪ್ರಿಯ. ಆದರೆ ಪೂರ್ಣಿಮೆಯ ದಿನ ತುಳಸಿ ಎಲೆಯನ್ನು ಕೀಳಬಾರ್ದು. ಹಿಂದಿನ ದಿನನೇ ತುಳಸಿಯನ್ನು ಕಿತ್ತಿಟ್ಕೊಳ್ಬೇಕು ಅಥವಾ ಪೂಜೆಗೆ ಇರುವ ತುಳಸಿಯನ್ನು ಅರ್ಪಿಸಬಹುದು. ಇನ್ನು ನಾಲ್ಕನೇ ಹಂತದಲ್ಲಿ ಸತ್ಯನಾರಾಯಣನ ಪೂಜೆ. ಪೂಜೆಯ ಸಮಯ ಮಧ್ಯಾಹ್ನ ಅಥವಾ ಸಂಜೆ. ನೀವೇನಾದರೂ ಮಧ್ಯಾಹ್ನ ಮಾಡ್ತಾ ಇದ್ದೀರಾ ಅಂತಂದರೆ ಮಧ್ಯಾಹ್ನದವರೆಗೂ ಉಪವಾಸವನ್ನು ಮಾಡಿ ಪೂಜೆಯ ನಂತರ ಪ್ರಸಾದವನ್ನು ಸೇವಿಸಿ ನಂತರ ಆಹಾರವನ್ನು ಸೇವಿಸಬಹುದು. ಸಂಜೆ ಮಾಡ್ತಾ ಇದ್ದೀರಾ ಅಂದ್ಕೊಂಡ್ರೆ ಸಂಜೆವರೆಗೂ ನೀವು ಉಪವಾಸ ಇರಬೇಕಾಗತ್ತೆ. ಹಾಗಾಗಿ ನಿಮ್ಮ ಸಮಯಕ್ಕೆ ಅನುಕೂಲ ಆಗುವಂತೆ ನೋಡಿಕೊಂಡು ಈ ಪೂಜೆಯನ್ನು ನೆರವೇರಿಸಬಹುದು. ಸಂಜೆಯ ಸಮಯದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ನೆರವೇರಿಸಬಹುದು. ಹಾಗೆ ಈ ಸಮಯದಲ್ಲಿ ಸತ್ಯನಾರಾಯಣನ ಕತೆ, ಮಂತ್ರಪಠಣ, ಆರತಿ ಶ್ರದ್ಧೆಯಿಂದ ನೆರವೇರಿಸಬೇಕು. ಇನ್ನು ಐದನೇ ಹಂತದಲ್ಲಿ ನೈವೇದ್ಯ ಮತ್ತು ಭೋಗ. ಭೋಗವಾಗಿ ಪಂಚಾಮೃತ, ಪಂಜಿರಿ, ಬಾಳೆಹಣ್ಣು, ಸಿಹಿ ಪದಾರ್ಥವನ್ನು ಅರ್ಪಿಸಬಹುದು. ಕೊನೆಯ ಹಂತ ಆರನೇ ಹಂತದಲ್ಲಿ ವ್ರತದ ಮುಕ್ತಾಯ. ಪೂಜೆ ಸಂಪೂರ್ಣವಾದ ನಂತರ ವ್ರತವಿದ್ದವರು ಪ್ರಸಾದವನ್ನು ಸ್ವೀಕರಿಸಿ ಉಪವಾಸ ಮುಕ್ತಾಯ ಮಾಡಬಹುದು. ಇನ್ನು ಮಾಘ ಪೂರ್ಣಿಮೆಯ ದಾನ ಧರ್ಮದ ಬಗ್ಗೆ ನಾನೀಗ ತಿಳಿಸ್ಕೊಡ್ತೀನಿ. ಈ ದಿನ ಮಾಡಿದಂತಹ ದಾನ ಅಕ್ಷಯ ಪುಣ್ಯ ಕೊಡುತ್ತೆ ಅಂತ ಹೇಳ್ತಾರೆ. ಅನ್ನದಾನ, ವಸ್ತ್ರದಾನ, ಹಣದಾನ, ಹಸಿದವರಿಗೆ ಆಹಾರ ತಮ್ಮ ಶಕ್ತಿಯ ಪ್ರಕಾರ ಮಾಡಿದರೂ ಕೂಡ ಅದು ದೇವರ ಪೂಜೆಗೆ ಸಮಾನ ಅಂತಲೇ ಹೇಳಬಹುದು. ಇನ್ನು ಈ ಸತ್ಯನಾರಾಯಣ ವ್ರತದ ಮಹಿಮೆ ಏನು ಅಂತ ಅಂದರೆ, ಸತ್ಯನಾರಾಯಣ ವ್ರತ ಅಂತ ಅಂದರೆ ವಿಷ್ಣುವಿನ ಸತ್ಯ ಸ್ವರೂಪದ ಪೂಜೆ. ಈ ವ್ರತವನ್ನು ಮಾಡಿದರೆ ಕುಟುಂಬದಲ್ಲಿ ಶಾಂತಿ, ಆರ್ಥಿಕ ಸಮಸ್ಯೆ ನಿವಾರಣೆ, ಮನೋಕಾಮನೆ ಸಿದ್ಧಿ. ವಿಶೇಷವಾಗಿ ಮಾಘ ಪೂರ್ಣಿಮೆಯ ದಿನ ಮಾಡಿದರೆ ಅಪಾರ ಫಲ ಅಂತಲೇ ಹೇಳಬಹುದು.
ಈ ಮಾಘ ಹುಣ್ಣಿಮೆ ನಮ್ಮ ಜೀವನಕ್ಕೆ ಒಂದು ಸಂದೇಶವನ್ನು ಕೂಡ ತಿಳಿಸುತ್ತೆ. ಯಾವ ಸಂದೇಶ ಅಂತಂದರೆ, ಶುದ್ಧ ಜೀವನವನ್ನು ನಡೆಸುವಂತಹ ಸಂದೇಶ, ದಾನಶೀಲತೆ, ದೇವರಲ್ಲಿ ಶ್ರದ್ಧೆ, ಸರಳತೆ, ಈ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಜೀವನವೇ ಪೂಜೆಯಾಗತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆ ಹೇಳೋದಾದರೆ 2026ರ ಈ ಮಾಘ ಪೂರ್ಣಿಮೆಯನ್ನು ಭಕ್ತಿಯಿಂದ ಆಚರಣೆ ಮಾಡಿ. ಶ್ರೀ ಮಹಾವಿಷ್ಣುವಿನ ಕೃಪೆ ನಿಮ್ಮ ಜೀವನದಲ್ಲಿ ಸದಾ ಇರಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳನ್ನು ನೀವು ತಪ್ಪದೆ ನೋಡಬಹುದು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಶ್ರೀಮನ್ನಾರಾಯಣ.